ಕಾಂಗ್ರೆಸ್ ಕುರ್ಚಿ ಕಿತ್ತಾಟದ ನಡುವೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮಂತರ್ಗೌಡ ಇದೀಗ ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ಪರವಾಗಿ ಬ್ಯಾಟಿಂಗ್ ಬೀಸಿದ್ದಾರೆ. ಹೈಕಮಾಂಡ್ನಲ್ಲಿ ನಡೆದಿರುವಂತಹ ಒಪ್ಪಂದ ಅವರಿಗೆ ಗೊತ್ತಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ಆಗಿದ್ದ ಒಪ್ಪಂದದಂತೆ ನಡೆದುಕೊಂಡರೆ ಒಳ್ಳೆಯದು. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಹೀಗಾಗಿ ಡಿಕೆ ಶಿವಕುಮಾರ್ ಕೂಲಿ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಈ ಗೊಂದಲಕ್ಕೆ ಆದಷ್ಟು ಬೇಗ ತೆರೆ ಬೀಳಲಿ ಅಂತ ಹೇಳಿದ್ದಾರೆ.
ಪಾರ್ಟಿಯವರ ಹೈಕಮಾಂಡ್ ಅವತ್ತಿನ ಸಂದರ್ಭದಲ್ಲಿ ಏನು ತೀರ್ಮಾನ ಮಾಡಿದ್ರು ಅವ್ರನ್ನೇ ಕೇಳಬೇಕು. ಯಾಕೆ ಅಂತಂದರೆ ನಮಗೆ ಏನು ಹೈಕಮಾಂಡ್ ಯಾವಾಗ ಮೇ ಇಪ್ಪತ್ತ್ಮೂರನೇ ಇಸ್ವಿಲಿ ತೀರ್ಮಾನ ಆಗಿರೋದಂತ ಅದು ಅದ ನಂತರ ಯಾವ ರೀತಿಲಿ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ ಆ ರೀತಿಲಿ ನಡ್ಕೊಂಬಂದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಏನು ತೀರ್ಮಾನ ಆಗಿತ್ತು ಆ ರೀತಿಲಿ ನಡ್ಕೊಂಬರ್ಲಿ, ಅವ್ರು ಕೇಳೋದೇನು ತಪ್ಪೇನಿಲ್ಲ. ಮಾತ್ರ ಅದು ರೀತಿಲಿ ನಾವು ಅಂತಲ್ಲ, ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಬೇಕು. ಹೈಕಮಾಂಡ್ ನನ್ಗೆ ಗೊತ್ತಿರಂಗೆ ಆದಷ್ಟು ಬೇಗ ಒಂದು ತೀರ್ಮಾನ ಮಾಡಲಿ, ಈ ಸಮಸ್ಯೆಗೆ ಒಂದು ರೀತಿಲಿ ದೊಡ್ಡ ಮಟ್ಟದ ಪರಿಹಾರ ಸಿಕ್ಕಲಿ. ನಮಗೇನು ಗೊತ್ತ, ವಿರೋಧ ಪಾರ್ಟಿಯವ್ರು ಇಲ್ದಿದ್ದೆಲ್ಲ ಮಾತಾಡೋಕೆ.
ಕಾಂಗ್ರೆಸ್ ಕುರ್ಚಿ ಕಿತ್ತಾಟದ ನಡುವೆ ಸಿಎಂ ಡಿಸಿಎಂ ಪರ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಮೈಸೂರಿನ ನಿಶ್ಚಲಾನಂದನಾಥ ಸ್ವಾಮೀಜಿ ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಮೂರು ದಶಕದಿಂದ ಪಕ್ಷ ಸಂಘಟನೆಗಾಗಿ ಡಿಕೆ ಶಿವಕುಮಾರ್ ದುಡಿದಿದ್ದಾರೆ. ದುಡಿದ ವ್ಯಕ್ತಿಗೆ ಅನ್ಯಾಯ ಆಗಬಾರದು ಅಂತ ಹೇಳಿದ್ದಾರೆ. ಹೈಕಮಾಂಡ್ ಡಿಕೆಶಿಗೆ ಅನ್ಯಾಯ ಮಾಡಿದ್ರೆ ಪಕ್ಷದ ಪಕ್ಷಕ್ಕೆ ಅನ್ಯಾಯ ಆಗತ್ತೆ. ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು. ನಾವು ಶಾಂತಿಯಿಂದ ಹಕ್ಕೊತ್ತಾಯವನ್ನ ಮಾಡ್ತೀವಿ. ಹೈಕಮಾಂಡ್ ಕೂಡಲೇ ನಿರ್ಧಾರವನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ.
ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಬಹಳ ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಶ್ರಮಿಸಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ಒಂದು ಸತ್ಯ. ಆ ಸತ್ಯಕ್ಕೆ ಒಂದು ಬೆಲೆ ಸಿಗಬೇಕು ಅನ್ನೋದು ಎಲ್ಲ ಅವರ ಅಭಿಮಾನಿಗಳ ಒಂದು ಮಹದಾಸೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಅವರ ಪಕ್ಷದ ಒಂದು ಇಚ್ಛೆ ಇದೆ. ಹೈಕಮಾಂಡ್ ವಿಶೇಷವಾಗಿ ತಕ್ಷಣ ತೀರ್ಮಾನ ತೆಗೆದುಕೊಂಡ್ರೆ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳಿಗೆಲ್ಲರೂ ಕೂಡ ತೃಪ್ತಿ ಆಗುತ್ತೆ, ಸತ್ಯಕ್ಕೆ ಬೆಲೆನೂ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾಗಿರುವ ಸಿಎಂ ಪಟ್ಟದ ಫೈಟ್ ಜೋರಾಗಿದೆ. ಇದರ ನಡುವೆ ತುಮಕೂರಿನಲ್ಲಿ ಸಿಎಂ ಪಟ್ಟಕ್ಕಾಗಿ ಡಿಕೆ ಶಿವಕುಮಾರ್ ಹಾಗೂ ಪರಮೇಶ್ವರ್ ಪರ ಬೆಂಬಲಿಗರು ಪಟ್ಟು ಹಿಡಿದಿದ್ದಾರೆ. ಸಿಎಂ ಬದಲಾವಣೆ ಆದರೆ ದಲಿತರಿಗೆ ಅವಕಾಶ ನೀಡಲೇಬೇಕು, ಪರಮೇಶ್ವರನ್ನ ಸಿಎಂ ಮಾಡಬೇಕು ಅಂತ ಪರಮೇಶ್ವರ್ ಬೆಂಬಲಿಗರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇತ್ತ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗಲಿ ಅಂತ ಡಿಕೆ ಶಿವಕುಮಾರ್ ಬೆಂಬಲಿಗರು ಪೂಜೆ ಹವನಕ್ಕೆ ಮುಂದಾಗಿದ್ದಾರೆ. ಯಡಿಯೂರು ಸಿದ್ದಲಿಂಗೇಶ್ವರನಿಗೆ ಪೂಜೆಯನ್ನ ಸಲ್ಲಿಸಿ ಡಿಕೆಗೆ ದೈವ ಬಲ ಸಿಗುವಂತೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.